ಗ್ರಾಮದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿ ಮತ ಹಾಕಿದ ಆರೋಪ ಹಾಲು ಉತ್ಪಾದಕರಿಂದ ಡೈರಿಗೆ ಹಾಲು ಹಾಕಿಸಿಕೊಳ್ಳಲು ನಿರಾಕರಣೆಯ ಆರೋಪ ಹಾಲು ಉತ್ಪಾದಕರಿಂದ ಹಾಲಿನ ಕ್ಯಾನ್ಗಳನ್ನ ಹಿಡಿದು ಪ್ರತಿಭಟನೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಹಾಲು ತುಂಬಿದ ಕ್ಯಾನ್ಗಳನ್ನ ಹಿಡಿದು ಪ್ರತಿಭಟನೆ ಹಾಸನ ತಾಲೂಕಿನ ತುದ್ದ ಹುಬ್ಳಿ ಸೋಮನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ ಎಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು ಯೋಗಣ್ಣ ಪರಮೇಶ್ ಹಾಗೂ ಇತರರ ವಿರುದ್ಧ ಆರೋಪ ನಾಗರಾಜನಿಗೆಕಾರ ಬ್ಯಾಂಕ್ ಅಧ್ಯಕ್ಷ ನಾಗರಾಜನಿಗೆ ಬಿಸಿಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜನಿಗೆ ರೈತರಿಗೆ ತೊಂದರೆ ಕೊಟ್ಟಂತ ನಾಗರಾಜನಿಗೆ ರೈತರಿಗೆ ಅನ್ಯಾಯ ಮಾಡಿದಂತ ನಾಗರಾಜನಿಗೆ ಈಗ ಮೇಡಮ್ ಮನವಿ ಏನಂದ್ರೆ ಹಾಸನ ತಾಲೂಕು ಉದ್ದಹಳಿ ಸೋನಹಳ್ಳಿ ಗ್ರಾಮ ವಲಯೇಶ್ವರ ತಾಲೂಕು ಸೋಮನಹಳ್ಳಿ ಹಾಲು ಉತ್ಪಾದಕರ ಸಂಘಕ್ಕೆ ಹಾಲಿ ಸರಬರಾಜು ಮಾಡುತ್ತಿದ್ದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತಗಳನ್ನು ಕೊಡಿಸಿದ್ದರಿಂದ ಹತಾಶೆಗೊಂಡು ಗ್ರಾಮದ ಡಿಸಿ ಬ್ಯಾಂಕ್ ಅಧ್ಯಕ್ಷರಾದ ನಾಗರಾಜು ಅವರು ಅವರ ಬೆಂಬಲಿಗರಾದ ಯೋಗಣ್ಣ ಪರಮೇಶ್ ಜಯಣ್ಣ ರಮೇಶ ಹಾಗೂ ಮಧು ಮತ್ತು ಇತರರು ಸಂಘಕ್ಕೆ ಹಾಲು ಹಾಕಲು ಹೋದಾಗ ನಮ್ಮಗಳ ಮೇಲೆ ದೌರ್ಜನ್ಯ ಎಸಗಿ ದೈಹಿಕವಾಗಿ ಹಲ್ಲೆ ಮಾಡಿ ನಿಮ್ಮ ಹಾಲನ್ನು ಡೈರಿಗೆ ಹಾಕಿಸುವುದಿಲ್ಲ ಎಂದು ಡೈರಿಯಿಂದ ಹೊಡೆದು ತಳ್ಳಿದ್ದು ನಾವುಗಳು ಸಂಘದ ಕಾರ್ಯದರ್ಶಿಯಾದ ರವರನ್ನು ಪ್ರಶ್ನಿಸಲಾಗಿ ಆತ ಉಡಾಪೆಯನ್ನು ವರ್ತಿಸಿ ನೀವೆಲ್ಲ ಕಾಂಗ್ರೆಸ್ ಬೆಂಬಲಿಗರು ನಿಮ್ಮ ಹಾಲನ್ನು ಸಂಘಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ತಿರಸ್ಕರಿಸಿರುತ್ತಾರೆ ಆದ್ದರಿಂದ ತಾವುಗಳು ದಯಮಾಡಿ ಮೇರ್ಕಂಡ ಸೋಮನಳ್ಳಿ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಅಮಾನತಿನಲ್ಲಿಟ್ಟು ಸೂಪರ್ ಮಾಡಿ ಆಡಳಿತ ಆಡಳಿತಾಧಿಕಾರಿಗಳನ್ನು ನೇಮಿಸಿ ನಾವು ತಾವುಗಳು ನಾವು ಸಂಘಕ್ಕೆ ಹಾಲು ಸರಬರಾಜು ಮಾಡೋದು ಅನುವು ಮಾಡಿಕೊಡಬೇಕಾಗಿ ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಇದು ನಿರಂತರವಾಗಿ ಪ್ರತಿ ಚುನಾವಣೆ ಕ್ಷೇತ್ರದಲ್ಲಿ ಎಲ್ಲ ಗೊತ್ತಿರತಕ್ಕಂಥ ಅಧಿಕಾರಿಗಳ ಗಮನಕ್ಕೆ ಇರುತ್ತೆ ದಯವಿಟ್ಟು ಆ ಸಂಘನ ಸೂಪರ್ಸೈಡ್ ಮಾಡಿ ಆಡಳಿತ ಮಂಡಳಿಯನ್ನ ಅಮರನಾಥಲ್ಲಿಟ್ಟು ಆಡಳಿತಾಧಿಕಾರಿ ಎಲ್ಲಾ ರೈತರುಗಳು ಕೂಡ ಪಾಪ ಹಾಲನ್ನೇ ನಂಬಿಕೊಂಡು ಅವರು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ ಎಲ್ಲಾ ಕಡೆ ಇವತ್ತು ಅವರ ಹಾಲಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಬಿಟ್ಟು